ಆಕೆ ಒಂದೂವರೆ ವರ್ಷಗಳ ಹಿಂದೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ಲು. ನಾಲ್ಕು ತಿಂಗಳ ಹಿಂದೆ ಮುದ್ದಾದ ಮಗುವಿಗೆ ಜನ್ಮ ನೀಡಿದ್ಲು. ಒಳ್ಳೆಯ ಗಂಡ, ಮುದ್ದಾದ ಮಗು ಎಲ್ಲವೂ ಇದ್ದ ಆಕೆ ಮಾಡಬಾರದನ್ನ ಮಾಡಲು ಹೋಗಿ ಇದೀಗ ಜೈಲು ಸೇರಿದ್ದಾಳೆ. ಅಮ್ಮ ಮಾಡಿದ ತಪ್ಪಿಗೆ ಪುಟ್ಟ ಕಂದಮ್ಮ ಇದೀಗ ಅನಾಥವಾಗಿದೆ. ಹೀಗೆ ಫೋಟೋದಲ್ಲಿರುವ ಈ ಜೋಡಿಯ ಹೆಸರು ಅಕ್ಷತಾ ಹಾಗೂ ಜಗದೀಶ್. ಹುಬ್ಬಳ್ಳಿ ತಾಲೂಕಿನ ಅಂಚಟಗೇರಿ ನಿವಾಸಿಯಾದ ಅಕ್ಷತಾಳನ್ನ ಹಾವೇರಿ ಜಿಲ್ಲೆಯ ಹಾನಗಲ್ನ ಜಗದೀಶನಿಗೆ ಒಂದು ವರ್ಷದ ಹಿಂದೆ ಮದುವೆ ಮಾಡಿಕೊಡಲಾಗಿತ್ತು. ನಾಲ್ಕು ತಿಂಗಳ ಹಿಂದೆ ಅಕ್ಷತಾ ಮಗುವಿಗೆ ಜನ್ಮ ನೀಡಿದ್ಲು. ಹೀಗೆ ಪತ್ನಿ ಹಾಗೂ ಮಗುವನ್ನ ನೋಡೋದಕ್ಕೆ ಅಂತ ಬಂದ ಜಗದೀಶ್ ದಾರುಣವಾಗಿ ಹತ್ಯೆಯಾಗಿದ್ದಾನೆ. ಇನ್ನು ಜಗದೀಶ್ ಹತ್ಯೆಯಾಗ್ತಾ ಇದ್ದಂತೆ ಹುಬ್ಬಳ್ಳಿಯ ಗ್ರಾಮೀಣ police ಠಾಣೆಗೆ ಸುದ್ದಿ ಮುಟ್ಟಿತ್ತು. ಕೂಡಲೇ ಕಾರ್ಯಪ್ರವೃತ್ತರಾದ inspector Ramesh Gokak and team ಸ್ಪಾಟ್ಗೆ visit ಕೊಟ್ಟಿತ್ತು. ಅಷ್ಟರಲ್ಲಾಗಲೇ ಪೊಲೀಸರಿಗೆ ಹೆಂಡತಿಯ ಮೇಲೆ ಅನುಮಾನದ ವಾಸನೆ ಮೂಡಿತ್ತು. ಕೂಡಲೇ ಇನ್ಸ್ಪೆಕ್ಟರ್ ರಮೇಶ್ ಗೋಕಾಕ್ ಜಗದೀಶನ ಪತ್ನಿಯ ಕಾಲ್ ಡೀಟೇಲ್ಸ್ ಎಲ್ಲವನ್ನ ಕಲೆ ಹಾಕಿ ನವರಂಗಿ ಆಟವನ್ನ ಆಡಿದ್ದ ಅಕ್ಷತಾ ಹಾಗೂ ಆಕೆಯ ಪ್ರಿಯಕರ ಕಾಶಪ್ಪನನ್ನ ಕರೆದುಕೊಂಡು ತಮ್ಮದೇ ಶೈಲಿಯಲ್ಲಿ ವಿಚಾರಣೆ ನಡೆಸಿದ್ದಾರೆ. ಆಗ ಅಸಲಿಯತ್ತು ಬಯಲಾಗಿದೆ. ಅಂದ್ಹಾಗೆ ಅಕ್ಷತಾನ ಪ್ರಿಯಕರ ಕಾಶಪ್ಪ ಮೂಲತಃ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಬಂಡಕೇರಿ ಗ್ರಾಮದವನು. ಈತ ಕಳೆದ ಐದು ವರ್ಷದಿಂದ ಲೈನ್ಮ್ಯಾನ್ ಆಗಿ ಅಂಚಟಗೇರಿಯಲ್ಲಿ ಕೆಲಸ ಮಾಡ್ತಿದ್ದ. ಅಕ್ಷತಾಳ ಮನೆ ಮುಂದೆಯೇ ಮನೆ ಮಾಡಿಕೊಂಡಿದ್ದ. ಹೀಗಾಗಿ ಕಳೆದ ಐದು ವರ್ಷದಿಂದ ಅವರಿಬ್ಬರ ಮಧ್ಯೆ ಸಂಬಂಧವಿತ್ತು. ಜೊತೆಗೆ ಕಾಶಪ್ಪನಿಗೆ ಕಳೆದ ನಾಲ್ಕು ತಿಂಗಳ ಹಿಂದೆ ವಿವಾಹವಾಗಿತ್ತು. ಅಕ್ಷತಾಳ ಮದುವೆಯಾದ ನಂತರ ಕೂಡ ಈ ಅನೈತಿಕ ಸಂಬಂಧ ಮುಂದುವರೆದಿತ್ತು. ಆದ್ರೆ ಈ ಸಂಬಂಧಕ್ಕೆ ಅಕ್ಷತಾ ಪತಿ ಜಗದೀಶ್ ಅಡ್ಡಿಯಾಗ್ತಾನೆ ಅನ್ನೋ ಕಾರಣಕ್ಕೆ ಕಳೆದ ಮಂಗಳವಾರ ಕಾಶಪ್ಪ ಜಗದೀಶ್ನೊಂದಿಗೆ ಎಣ್ಣೆ ಪಾರ್ಟಿ ಮಾಡಿ ಊರಿನ ಹೊರವಲಯದ ಚೆನ್ನಾಪುರ ಕ್ರಾಸ್ ಬಳಿಗೆ ಕರೆದುಕೊಂಡು ಹೋಗಿ ಜಗದೀಶನ ತಲೆಯ ಮೇಲೆ ಕಲ್ಲು ಎತ್ತಿ ಹಾಕಿ ಕೊಲೆ ಮಾಡಿ ಅಲ್ಲಿಂದ ಕಾಲ್ಕಿತ್ತಿದ್ದಾನೆ. ಇನ್ನು ಇಷ್ಟೆಲ್ಲ ಆದ್ರೂ ಅಕ್ಷತಾ ಮಾತ್ರ ಏನೂ ನಡೆದಿಲ್ಲ ಅನ್ನೋ ರೀತಿ ಇದ್ಲು. ಇದೀಗ ತಪ್ಪೇ ಮಾಡದೆ ಮನೆ ಮಗನನ್ನ ಕಳೆದುಕೊಂಡ ಜಗದೀಶ್ ಮನೆಯವರು ಕಣ್ಣೀರು ಹಾಕುತ್ತಿದ್ದಾರೆ.
ಬೆಳಗ್ಗೆ ನಮ್ಗೆ ಡ್ರೈವಿಂಗ್ ಮಾಡೋ ಮುಂದೆ ಫೋನ್ ಬಂತು, ನಮ್ಮ ತಮ್ಮನ ಹಿಂಗೆ ಮರ್ಡರ್ ಮಾಡಿ ಒಗ್ದಾರ ಅಂಥೇಳಿ. ನಾವು ಇದು ಮಾಡಿದ್ವಿ, ನಾವು ಅದೇ ಯೋಚನೆ ಮಾಡಿದ್ವಿ. ನಾವು ಮರ್ಡರ್ ಆದರೆ ನಮ್ದೇನೋ ತಮ್ಮನ ಪ್ರಾಬ್ಲಮ್ ಇದ್ದರೆ, ವ ಅನೈತಿಕ ಪ್ರಾಬ್ಲಮ್ ಇದ್ದಿದ್ರೆ ಊರಲ್ಲಿರಬೇಕು, ಹೆಂಡ್ತಿ ಊರಲ್ಲಿ ಹೆಂಗಾಯ್ತು ಪ್ರಾಬ್ಲಮ್ಮು ಅಂತ ನಾವು ಅದು ವಿಚಾರ ಮಾಡ್ತಿದ್ವಿ. ವಿಚಾರ ಮಾಡಿ ನಾವು ಊರಿಗೆ ಬಂದೆ. ನನಗೂ ಲೇಟಾಗಿ ಬರಲಿ ಬರಲಿಕ್ಕೆ ಸೀದಾ ನಾನು ನಮ್ಮ ತಮ್ಮನ ಮನೆಗೆ ಬಂದೀನಿ ಡೈರೆಕ್ಟ್ ಗೋವಾದಿಂದ. ಆದಮೇಲೆ ಬಂದಮೇಲೆ ಇಲ್ಲಿ ಸುದ್ದಿ ಗೊತ್ತಾಯಿತು, ನಮ್ಮ ತಮ್ಮನ ಹೆಂಡ್ತಿ ಮತ್ತು ಅವನ ಯಾ ಪ್ರೇಮಿ ಅವರಿಬ್ಬರು ಕಾಶಪ್ಪ ಅವರು ಶಾಮಿಲ್ ಅವರ ಇಬ್ಬರು ಕೂಡಿ ನಮ್ಮ ತಮ್ಮನ ಮರ್ಡರ್ ಮಾಡಿದಾರೆ ಅಂತ ಸುದ್ದಿ ಗೊತ್ತಾಯ್ತು. ಈಗ ನಮ್ಮ ತಮ್ಮನ ಮೇಲೆ ಜೀವ ತೊಗೊಂಡಿದ್ದಾಳೆ. ಈಗ ನಮ್ಗೆ ಅದು ತಮ್ಮನಂತೂ ಕಳ್ಕೊಂಡಿದ್ದೀವಿ ಸರ್ ನಾವು. ನಮ್ಗೆ ಆ ಕೂಸಾದರೂ ಬೇಕು ಸರ್. ಇಲ್ಲಾಂದ್ರೆ ನಮ್ಮ ತಂದೆಯವ್ರು ಅಂತಾರೆ, ನಾ ಜೀವ ತಗೋತೀನಿ ಅಂತಿದ್ದಾರೆ. ನಮ್ಗೆ ನ್ಯಾಯ ಬೇಕು, ಆ ಕೂಸು ಬೇಕು ನಮ್ಗೆ ಸರ್.
ಅದು ಏನು ಗೊತ್ತಿಲ್ಲ ರೀ. ಈಕಿದು ಕೈವಾಡ ಐತಂತ ಇಲ್ಲಿ ಬಂದ ಮೇಲೆ ನಮಗೆ ಗೊತ್ತಾಗಿರೋದು ರೀ. ಇಲ್ಲಿವರೆಗೂ ಏನೂ ಗೊತ್ತಾಗಿಲ್ಲ. ನಾವು ಈಕಿ ಈಕಿ ಬಗ್ಗೆ ಒಂದು ಎಳ್ಳಷ್ಟು ಸಂಶಯ ಪಟ್ಟಿರ್ಲಿಲ್ಲ ರೀ. ನಮ್ಮ ತಮ್ಮನೂ ಆಕಿ ಬಗ್ಗೆ ಏನೂ ಸಂಶಯ ಇರಲಿಲ್ಲ. ಪದೇ ಪದೇ ಹೆಂಡ್ತಿ ಊರಿಗೆ ಬರೋನು, ಅವನು ಬಂದು ಹೋಗೋನು. ಬೆಳಗ್ಗೆ ಏನಂದ್ಲು, ಮಾ ಹಿಂಗೆ ಉಂಗುರ ಇಟ್ಟಾರ್ರಿ, ಎಲ್ಲಿ ಇಟ್ಟಾರ ಕೇಳನ್ರಿ ನನಗೆ, ಎಲ್ಲಿ ಇಟ್ಟಾರ ಏನೋ ಹುಡುಕ್ರಿ ಚೀಟಿ ಎಲ್ಲ ಅಂದ್ಲು. ಈ ಥರ ನಾನು ಮನಸ್ನಾಗ ಅನ್ಕೊಂಡೆ, ಗಂಡ ಸತ್ತಿದ್ದೂ ಈಕಿ ಉಂಗುರ ಹಿಂಗೆ ಕೇಳ್ತಾಳೆ ಮನಸ್ನಾಗ ಅನ್ಕೊಂಡು ನಾನು ಹಿಂಗಾದ್ರೆ ಈಕಿ ಮನಸ್ನಾಗ ಹಿಂಗೆ ವೈಯಕ್ತಿಕ ದ್ವೇಷ ಇಟ್ಕೊಂಡು ಗಂಡಗೆ ಮೇಲ್ನೋಟಕ್ಕೆ ಚೆನ್ನಾಗಿ ನೋಡ್ಕೊಂಡು ಈ ಥರ ಕಾಂಟ್ಯಾಕ್ಟ್ ಇಟ್ಕೊಂಡು ನಮ್ಮ ತಮ್ಮನ ಜೀವನ ತಗೊಂತಾಳಂತ ನಮ್ಗೆ ಗೊತ್ತಿರಲಿಲ್ಲ ಸರ. ನಮಗೆ ನ್ಯಾಯ ಬೇಕು ರೀ. ನಮ್ಮ ಅಪ್ಪಾಜಿ ಮಾನಸಿಕ ಮಾಡ್ಕೊಂತಾರೆ, ಶುಗರ್ ಪೇಷಂಟು. ಕೂಸಿನ ಕರ್ಕೊಂಡು ಹೋದ್ರೆ ನಮ್ಮ ಅಪ್ಪಾಜಿ ಬದುಕ್ತಾರೆ, ಇಲ್ಲಾಂದ್ರೆ ಅಲ್ಲಿ ಎರಡು ಜೀವಗಳು ನಾವು ಕಳ್ಕೊಬೇಕಾಗ್ತೈತೆ ರೀ. ಕೂಸಿನ ಕರ್ಕೊಂಡು ಹೋಗಿಲ್ಲ ಅಂದ್ರೆ ನಮಗೆ ಕೂಸಿನ ಕೊಡಿಸ್ರಿ, ನಾವು ನಾವು ತಗೊಂಡು ಹೋಕ್ಕೇವಿ.
ಇನ್ನು ಘಟನೆ ಬೆಳಕಿಗೆ ಬರ್ತಿದ್ದಂತೆ ಹಾಗೆ ಸ್ಥಳಕ್ಕೆ ಬಂದ ಗ್ರಾಮೀಣ ಠಾಣೆಯ ಪೊಲೀಸರು ಹಗಲು ರಾತ್ರಿ ಎನ್ನದೇ ಎಲ್ಲ ಆಯಾಮಗಳಿಂದ ತನಿಖೆಯನ್ನ ನಡೆಸಿ ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಕೊಲೆ ಮಾಡಿದ ಆರೋಪಿಗಳನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಅನೈತಿಕ ಸಂಬಂಧಕ್ಕಾಗಿ ಅಮಾಯಕ ಗಂಡನ ಜೀವವನ್ನ ತೆಗೆದು ಏನೂ ಅರಿಯದ ನಾಲ್ಕು ತಿಂಗಳ ಮಗುವನ್ನ ಅನಾಥ ಮಾಡಿದ ಅಕ್ಷತಾ ಹಾಗೂ ಆಕೆಯ ಪ್ರಿಯಕರ ಕಾಶಪ್ಪ ಇದೀಗ ನಾಲ್ಕು ಗೋಡೆಗಳ ಮಧ್ಯೆ ಜೀವನ ಕಳೆಯುವಂತಾಗಿದೆ. Raju Mudgal, Express T V, Hubballi.